ಕಾವೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ mangalore ಇಲ್ಲಿ ಮಾರ್ಚ್ 1ರಿಂದ 9ರ ತನಕ ಕಾವೂರು ಬ್ರಹ್ಮಕಲಶೋತ್ಸವವು ನಡೆಯಲಿದೆ ಎಂದು ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಅಜಿತ್ ಕುಮಾರ್ ರೈ ಮಾಲಾಡಿ ಹೇಳಿದ್ದಾರೆ. ಇವರು ಕಾವೂರು ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಾರ್ಚ್ 6ರಂದು ಶ್ರೀ ದೇವರ ಪ್ರತಿಷ್ಠಾ ಪೂಜೆ ಮತ್ತು ಮಾರ್ಚ್ 9ರಂದು ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಸಾನ್ನಿಧ್ಯಕ್ಕೆ ಸರಿಸುಮಾರು 800 ವರ್ಷಕ್ಕೂ ಮಿಕ್ಕಿದ ಇತಿಹಾಸ ಇದೆ. ಪುರಾಣ ಪ್ರಸಿದ್ಧ ದೇವಾಲಯದಲ್ಲಿ ಹಲವು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ದೇವಾಲಯವು 4ನೇ ಬಾರಿಗೆ ಬ್ರಹ್ಮಕಲಶೋತ್ಸವಕ್ಕೆ ಸಿದ್ಧವಾಗ್ತಾ ಇದೆ. 1982ನೇ ಇಸವಿಯಲ್ಲಿ ಜೀರ್ಣೋದ್ಧಾರಗೊಂಡಿದ್ದು, ಬಳಿಕ 1996ರಲ್ಲಿ ಕ್ಷೇತ್ರದಲ್ಲಿ ನೂತನ ಕಲ್ಯಾಣ ಮಂಟಪ, ವಸಂತ ಮಂಟಪ, 2004ರಲ್ಲಿ ಬ್ರಹ್ಮರಥ, ಜಳಕದ ಕೆರೆ ಹಾಗೂ 2009ರಲ್ಲಿ ಸುತ್ತುಪೌಳಿ ಏಕಶಿಲಾ ಧ್ವಜಸ್ತಂಭ ನಿರ್ಮಾಣಗೊಂಡಿತ್ತು. ಇದೀಗ ಶ್ರೀ ದೇವಾಲಯದಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಲಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಅಜಿತ್ ಕುಮಾರ್ ರೈ ಮಾಲಾಡಿ, ಅಧ್ಯಕ್ಷರಾದ ಆಶಿಕ್ ಬಳ್ಳಾಲ್, ವ್ಯವಸ್ಥಾಪಕ ಸಮಿತಿಯ ಸಂಚಾಲಕರಾದ ಮೋಹನ್ ಪ್ರಭು, ದೇವಾಲಯದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀನಿವಾಸ ಭಟ್, ಹೊರಕಾಣಿಕೆ ಸಂಚಾಲಕರಾದ ರಮಾನಂದ ಭಂಡಾರಿ, ದೀಪಕ್ ಪೂಜಾರಿ, ಪ್ರಭಾಕರ್ ಶೆಟ್ಟಿ ಪಂಚಿಮೊಗರುಗುತ್ತು, ಸುಧಾಕರ್ ಆಳ್ವ, ಹರೀಶ್ ಶೆಟ್ಟಿ, ಸದಾಶಿವ ಶೆಟ್ಟಿ, ಪುರುಷೋತ್ತಮ್, ಶ್ವೇತಾ ಪಳ್ಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
82ರಲ್ಲಿ ನಮ್ಮ ಈ ಕ್ಷೇತ್ರದ ಜೀರ್ಣೋದ್ಧಾರ ಆಯಿತು. ನಂತರ ಬಂದ ಎಲ್ಲ ಅಧ್ಯಕ್ಷರಲ್ಲಿ ಹಲವಾರು ಮಂದಿ ಅಧ್ಯಕ್ಷರಾದರು. ಎಲ್ಲ ಸೇರಿಕೊಂಡು ಒಂದೊಂದು ಕಾರ್ಯವನ್ನು ಮಾಡಿಸಿಕೊಂಡು ಬರ್ತಾ ಕಲ್ಯಾಣ ಮಂಟಪ, ಈ ಸುತ್ತುಪೌಳಿ, ಗರ್ಭಗುಡಿ ಎಲ್ಲವೂ ಆಯಿತು. ಪ್ರತಿಯೊಬ್ಬರದ್ದು ಒಂದು ಪಾತ್ರ ಇದೆ. ಖಾಲಿ ಅಧ್ಯಕ್ಷರು, ಪದಾಧಿಕಾರಿಗಳು ಅಥವಾ ಶ್ರೀನಿವಾಸ ಭಟ್ರಲ್ಲ, ನಮ್ಮ ಗ್ರಾಮದ ಪರವೂರಿನ ಜನರ ಸಹಕಾರದಿಂದ ಇದೆಲ್ಲವೂ ಸಾಧ್ಯವಾಯಿತು. ಹಾಗೆ ಇವತ್ತು ಈ ಸಾರಿ ಬ್ರಹ್ಮಕಲಶ 3 ವರ್ಷದ ಹಿಂದೆ ಆಗಬೇಕಿತ್ತು, ಕೊರೋನಾ ಬಂತು, ಬೇರೆ ಬೇರೆ ಕಾರಣಗಳಿಂದ ನಮ್ಮ ಈ ಅಭ್ಯುದಯ ಕಾರ್ಯ ಇದನ್ನು ನೋಡ್ತಾ ಇದ್ದೀರಿ. 4 ಮಹಡಿಗಳ ಕಟ್ಟಡ, ಒಂದು ಸಾಧಾರಣ 8 ಕೋಟಿಗಳ ಯೋಜನೆ. ಇದನ್ನು ನಾವು ದೇವರೇ ಮಾಡಿಸಿದ್ದು. ಯಾಕೆಂದರೆ ಈ ಬಾಕಿ ಕೆಲಸಕ್ಕೆ ಎಲ್ಲಿಯೂ ನಾವು 4-5 ತಿಂಗಳು ಆಗಲಿಲ್ಲ, ಇದು ಸ್ವಲ್ಪ ಮುಂಚೆ ಸ್ಟಾರ್ಟ್. ಆ ಪರಮಾತ್ಮನ ಕೃಪೆಯಿಂದ 4 ತಿಂಗಳಿನಲ್ಲಿ ಈ ಎಲ್ಲ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದೊಂದು ಅವನ ಕೃಪೆ ಅಂತ ಹೇಳಲಿಕ್ಕಲ್ಲದೆ ನಮ್ಮ ಶಕ್ತಿಯಿಂದ ಅಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.